ವಿಡಿಯೋ. ಹಾಂ.
ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ಉತ್ತರ ಕರ್ನಾಟಕದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಾವು ಶ್ರೀ BV ಮಠದವರು ಹಾಗೂ ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ವಿಶ್ವನಾಥ್ ಅವರು ಹಾಗೂ ಜಿಲ್ಲಾ ಸಂಚಾಲಕರು ಹಾವೇರಿ ಜಿಲ್ಲಾ ಶಿವಯೋಗಿ ಸ್ವಾಮಿ ಬೂದಿಹಾಳ ಮಠ ಅಂತದ್ದು ಹಾಗೂ ಹಾವೇರಿ ಜಿಲ್ಲಾ ಸಾಂಸ್ಕೃತಿಕ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ವೀರೇಶ್ ಸಿದ್ದಣ್ಣವರು. ಇವತ್ತಿನ ದಿವಸ ನಾವು ರಾಣೆಬೆನ್ನೂರಿಂದ ತುಮಕೂರಿಗೆ ಪ್ರಯಾಣ ಮಾಡುತ್ತಿರುವ ಈ ಸಂದರ್ಭದಲ್ಲಿ ಇವತ್ತು ಸಿದ್ಧಗಂಗಾ ಇಂಟರ್ಸಿಟಿ ಎಕ್ಸ್ಪ್ರೆಸ್ಸಿನಲ್ಲಿ ಇವತ್ತು ಪೂಜಾ ಅನ್ನತಕ್ಕಂಥ ಮಹಿಳೆಯು ಇವತ್ತು ದೇಶಾದ್ಯಂತ ನಡೀತಕ್ಕಂತಹ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳು ಅವಿರತವಾಗಿ ನಡ್ಕೊಂತ ಬರ್ತಾ ಇದ್ದಾವೆ. ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಇವತ್ತು ಸಾಕಷ್ಟು ಇವುಗಳನ್ನು ಖಂಡಿಸದೆ ಇಂತಹ ಒಂದು ಮಾಡ್ತಕ್ಕಂಥ ವ್ಯಕ್ತಿಗಳನ್ನು ಅವನ ಒಂದು ಗಲ್ಲು ಶಿಕ್ಷೆಗೆ ಒಳಪಡಿಸದೆ ಇವತ್ತು ನೇರವಾಗಿ ಅವರನ್ನು ಇವತ್ತು ಹೊರಗೆ ಬಿಟ್ಟು ಮತ್ತೆ ಇಂಥ ಘಟನೆ ನಡೀತಕ್ಕಂತಹ ಮರುಕಳಿಸ್ತಕ್ಕಂತಹ ಘಟನೆಗಳು ಇವತ್ತು ನಡೀತಾ ಇದ್ದಾವೆ. ಇವತ್ತು ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರವಾಗಲಿ ಇವತ್ತು ವಿಫಲಗೊಂಡಿರ್ತಕ್ಕಂಥದ್ದು. ಮಹಿಳೆಯರಿಗೆ ಒಂದು ಸಮಾನವಾದ ಸ್ವಾತಂತ್ರ್ಯ ಇವತ್ತಿಗೂ ಸಹ ಇವತ್ತು ಅವರಿಗೆ ಏಕಾಏಕಿಯಾಗಿ ಅವರು ಇವತ್ತು ಸಮಾಜದಲ್ಲಿ ಬದುಕಿ ಬಾಳ್ತಕ್ಕಂತಹ ಒಂದು ದುಸ್ಥಿತಿ ಬಂದಿದೆ. ಇಂತಹ ಒಂದು ಈ ದುರ್ಘಟನೆಯನ್ನು ಖಂಡಿಸಿ ಇವತ್ತು SUCI ಒಂದು ಆರ್ಗನೈಸೇಷನ್ನಿಂದ ಇವತ್ತು ಮಹಿಳೆ ಈ ಒಂದು ಟ್ರೈನಿನಲ್ಲಿ ಇವತ್ತು ಏಕಾಏಕಿಯಾಗಿ ತನ್ನ ಧ್ವನಿಯನ್ನು ಪ್ರತಿಬಿಂಬಿಸಿ ಇವತ್ತು ಮಹಿಳೆಯರಿಗೆ ಆಗ್ತಕ್ಕಂತಹ ಒಂದು ಈ ಹೇಯ ಕೃತ್ಯಗಳನ್ನು ಇವತ್ತು ಸರ್ಕಾರಗಳು ಕಣ್ಣು ಮುಚ್ಚಿ ಕುಳಿತಿರ್ತಕ್ಕಂಥದ್ದು ಇವತ್ತು ಹೇಸಿಗೆ ಪಡ್ತಕ್ಕಂಥ, ನಾಚಿಕೆ ಪಡ್ತಕ್ಕಂಥ ವಿಷಯಗಳು. ಇವತ್ತು ಚಿತ್ರದುರ್ಗದಲ್ಲಿ ನಡೆದಿರ್ತಕ್ಕಂತಹ ಒಬ್ಬ ಅನಾಮಿಕ ಒಬ್ಬ ವ್ಯಕ್ತಿಯ ಮೇಲೆ ಇವತ್ತು ಈ ಚಿತ್ರನಟ ಅನ್ಸ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ಸಾಕಷ್ಟು ಚಿತ್ರಗಳನ್ನು ನಟನೆ ಮಾಡ್ತಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ಏಕಾಏಕಿ ಪ್ರಾಣಿಗಳನ್ನು ಕೊಂದರೂ ಸಹ ಮನುಷ್ಯನಿಗೆ ಹೃದಯ ಕರಗ್ತದೆ ಅಂತ ಕ್ರೂರ ಮೃಗಗಳ ಕೊಂದರೂ ಸಹಿತ ಹೃದಯ ಕರಗ್ತಕ್ಕಂಥದ್ದು, ಒಬ್ಬ ಮಾನವೀಯತೆ ಇಲ್ಲಂತ ಒಂದು ದುರ್ಘಟನೆಯನ್ನು ಮಾಡಿರ್ತಕ್ಕಂಥದ್ದು ಇಡೀ ರಾಜ್ಯ ಮತ್ತು ದೇಶ ಇವತ್ತು ಪ್ರತಿನಿತ್ಯ ಆ ಒಂದು ಮಾಧ್ಯಮದಲ್ಲಿ ಪುಟ ಪುಟಗಳಲ್ಲ, ಇವತ್ತು ಒಂದು ಇತಿಹಾಸವನ್ನೇ ಹೇಳ್ತಕ್ಕಂಥ ಪ್ರತಿನಿತ್ಯ ಬರೀ ಅವರದೇ ನೋಡೋದಾಗಿದೆ. ಇವತ್ತು ಆ ಒಂದು ಒಡಲಲ್ಲಿ ಇಟ್ಕೊಂಡಂತ ಒಂದು ಮಗು, ಆ ಹೆಣ್ಣು ಮಗಳು ಅವನ ಗಂಡನ್ನ ಕಳ್ಕೊಂಡು ಇವತ್ತು ಚಿತ್ರಹಿಂಸೆ ಪಟ್ಟು ಅವನನ್ನ ಮರಣಕ್ಕೆ ತೂಗಿರ್ತಕ್ಕಂಥ ಒಬ್ಬ ನಟ ಇವತ್ತು ಆ ಒಂದು ಮನೆತನಕ್ಕೆ ಸರ್ಕಾರವಾಗಲಿ ಇವತ್ತು ಚಿತ್ರರಂಗವಾಗಲಿ ಅವರ ಮನೆತನಕ್ಕೆ ಹೋಗಿ ಅವರ ಮನೆತನಕ್ಕೆ ಭದ್ರತೆಯನ್ನು ಕೊಡದಿರ್ತಕ್ಕಂಥ ಇಂಥ ದುರ್ಘಟನೆಗಳು. ಇವತ್ತು ಮೊನ್ನೆ ಒಬ್ಬ ವೈದ್ಯಕೀಯ ವೈದ್ಯಕೀಯ ಅವಳ ಮೇಲೆ ಅತ್ಯಾಚಾರ ಆಗಿರ್ತಕ್ಕಂಥದ್ದು. ಇವತ್ತು ಉನ್ನತ ಮಟ್ಟದಲ್ಲಿ ಇರ್ತಕ್ಕಂತಹ ವೈದ್ಯಕೀಯ ಒಂದು ಕಾಲೇಜಿನಲ್ಲಿ ಆಗಿರ್ತಕ್ಕಂಥ ದುರ್ಘಟನೆಯು ಸಹ ಇವತ್ತು ನಾಚಿಕೆ ಪಡ್ತಕ್ಕಂಥದ್ದು. ಯಾವ ಸರ್ಕಾರ ಇವತ್ತು ಖಂಡಿಸ್ತದೆ ನೋಡಿ. ಚಿತ್ರದುರ್ಗದಲ್ಲಿ ನಡೆದಿರ್ತಕ್ಕಂಥ ಆ ಮನೆತನಕ್ಕೆ ಹೋಗಿ ಒಂದು ಭದ್ರತೆಯನ್ನು ಇವತ್ತಿಗೂ ಹೋಗಿ ಯಾರಾದರೂ ಸ್ವ ಇಚ್ಛೆಯಿಂದ ಹೇಳ್ಕೊಂಡಿಲ್ಲ, ಸ್ವ ಇಚ್ಛೆಯಿಂದ ಇವತ್ತು ಸರ್ಕಾರ ಹೇಳ್ಕೊಂಡಿಲ್ಲ. ನಿನ್ನ ಮಗನ್ನ ಹೊಟ್ಟೆಯಲ್ಲಿ ಹುಟ್ಟತಕ್ಕಂಥ ಮಗನಿಗೆ ನಾವು ಸರ್ಕಾರಿ ಭದ್ರತೆ ಕೊಡ್ತೇವೆ, ಶಿಕ್ಷಣ ಕೊಡ್ತೇವೆ, ನಿಮ್ಮ ಮನೆತನಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನ ಆ ವ್ಯಕ್ತಿ ಇದ್ದರೆ ಇವತ್ತು ಇಡೀ ಮನೆತನ ಹೆಂಗೆ ಸಂರಕ್ಷಣೆ ಮಾಡ್ತದ್ನೋ ಇವತ್ತು ಸರ್ಕಾರ, ನಾನು ಹೇಳ್ತೇನೆ, ಈ ಸರ್ಕಾರ ಇವತ್ತು ಅಂತಹ ಕುಟುಂಬಗಳಿಗೆ ಒಂದು ಭದ್ರತೆಯನ್ನು ಕೊಡದೇ ಇದ್ರೆ ಮುಂದಿನ ದಿನಗಳಲ್ಲಿ ಇಂಥ ಒಂದು ಸಂಘಟನೆಗಳು ಇವತ್ತು ನೇರ ನೇರವಾಗಿ ವಿಧಾನಸೌಧಕ್ಕೆ ನುಗ್ಗಿ ಅಲ್ಲಿ ಇರ್ತಕ್ಕಂಥ ಏನು ಇವತ್ತು MLAಗಳು ಎಲ್ಲ ಸರ್ಕಾರ ನಡೆಸ್ತಕ್ಕಂಥ ಪ್ರಮುಖ ವ್ಯಕ್ತಿಗಳನ್ನ ಹೊರಗೆ ತಳ್ತಕ್ಕಂಥ ಕಾಲ ಒಂದಿಲ್ಲ ಒಂದಿನ ಬಂದೇ ಬರುತ್ತೆ ಅಂತಕ್ಕಂಥದ್ದನ್ನು ಹೇಳಿ ನಾನು ಈ ಒಂದು ಈ ಹೆಣ್ಣು ಮಕ್ಕಳ ಮೇಲೆ ಇರ್ತಕ್ಕಂಥ ಅತ್ಯಾಚಾರವನ್ನ ಭದ್ರವಾಗಿ ಅವರಿಗೆ ನೇರವಾಗಿ ಗಲ್ಲು ಶಿಕ್ಷೆ ಒಳಪಡಿಸ್ತಕ್ಕಂಥ ಒಂದು ಕಾನೂನು ನಿಯಮ ತರಬೇಕಂತಂದು ನಾನು ಹೇಳ್ತಾ ಇದ್ದೇನೆ.
ನಮ್ಮ ದೇಶ ಮಹಿಳೆಯರಿಗೆ ಹೆಚ್ಚು ಪ್ರಾತಿನಿಧ್ಯ ಕೊಡ್ತಕ್ಕಂತಹ ದೇಶ, ಮಹಿಳೆಯರಿಗೆ ಸನ್ಮಾನ ಮಾನಗಳನ್ನು ಕೊಡ್ತಕ್ಕಂತಹ ದೇಶ. ಇಂತಹ ದೇಶದಲ್ಲಿ ಸ್ತ್ರೀಯರಿಗೆ ಅಮಾನವೀಯವಾಗಿ ಹೇಯ ಕೃತ್ಯಗಳನ್ನು ಮಾಡ್ತಾ ಬಂದಿರತಕ್ಕಂಥ ಇಂತಹ ಜನಗಳಿಗೆ ಹೆದರಿಕೆ ಇಲ್ಲ, ಕಾನೂನಿನ ಭಯ ಇಲ್ಲ. ಇವರಿಗೆ ಒಬ್ಬ ಕಾಮಾತುರಾನಾಂ ನಾ ಭಯಂ ನಾ ಲಜ್ಜತೆ ಅಂತಾರೆ. ಅದು ಹೋಗಬೇಕಾದ್ರೆ ಭಯಂಕರವಾದ ಉಗ್ರ ಕಾನೂನುಗಳನ್ನು ತರಬೇಕು. ದುಬೈಲಿ ಇದಾವಲ್ಲ ಅಂತ ಕಾನೂನುಗಳು ತರ್ರಿ. ಯಾಕೆ ಮಾಡ್ತಾರೆ ಇವರು ಇಲ್ಲಿ? ಈ ಕೇಂದ್ರ ಸರ್ಕಾರಗಳು, ರಾಜ್ಯ ಸರ್ಕಾರಗಳು ಏನು ಮಾಡ್ತಾ ಇವೆ, ನಾವುಗಳೆಲ್ಲ ಏನು ಮಾಡ್ತಾ ಇದ್ದೀವಿ?
ವಿಫಲಗಳು.
ಎಚ್ಚೆತ್ಕೊಳ್ಬೇಕು. ಇಲ್ಲದೆ ಹೋದ್ರೆ ಪ್ರತಿಯೊಂದು ಮನೆಗಳಲ್ಲಿ ಇಂಥ ಘಟನೆಗಳು ನಡೀತವೆ. ಎಚ್ಚರಿಕೆಯಿಂದ ನಾವೆಲ್ಲರೂ ಇವನ್ನ ಖಂಡಿಸೋಣ. ದಯಮಾಡಿ ಎಲ್ಲರೂ ಕೈ ಜೋಡಿಸಿ. Thank you.
Pooja Nandalli ಅವರಿಗೆ, ಪೂಜಾ ನಂದಳ್ಳಿ ಅವರಿಗೆ. ಮಾಡ್ರಿ ಮೇಡಮ್, ಪಬ್ಲಿಸಿಟಿ ಮಾಡಿ, ನಾವು ಅದಾವಿ.